ಕೋಲಾರ ಜಿಲ್ಲೆಯ ಕೋಲಾರ ಝೋನ್ನ ಕ್ಲಬ್ಸ್ನ ಎಲ್ಲ ಕ್ಲಬ್ಗಳು ಸೇರಿ ಒಂದು ಕೋಲಾರ ಜಿಲ್ಲೆಯಲ್ಲಿ ಉತ್ತಮ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಪ್ರೌಢಶಾಲಾ ಮತ್ತು ಹಿರಿಯ ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ಅನುದಾನಿತ ಶಾಲೆಯನ್ನು ಶಿಕ್ಷಕರನ್ನ ಆಯ್ಕೆ ಮಾಡಿ, ಈ ದಿನ ಏನು ಸೆಪ್ಟೆಂಬರ್ 5ಕ್ಕೆ ನಾವು ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡ್ತಿದ್ವಿ. ಅದರ ಅಂಗವಾಗಿ ಒಂದೇ ತಾಲೂಕಲ್ಲಿ ಮಾಡೋದು ಬೇಡ, ಎಲ್ಲರನ್ನೂ ಸೇರಿಸಿ ಒಂದು ಜಿಲ್ಲೆಯಲ್ಲಿ ಮಾಡೋಣ ಅಂತ ಒಂದು ನಮ್ಮ ರೋಟ್ರಿಯವರೆಲ್ಲ ತೀರ್ಮಾನ ತಗೊಂಡು ಈ ದಿನ ರೋಟ್ರಿ ಕೋಲಾರ್ನ ಸ್ಕೌಟ್ ಭವನ್ನಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ವಿಶೇಷತೆ ಏನಂತಂದರೆ, ಯಾವುದೇ ಒಂದು ಕ್ಷೇತ್ರದಲ್ಲಿ ಅವ್ರ ಸೇವೆಯನ್ನು ಪರಿಗಣಿಸಿ ಅವ್ರಿಗೊಂದು ಸ್ಥಾನಮಾನವನ್ನು ಗುರುತಿಸ್ತಾರೆ. ಅದೇ ರೀತಿ ಈ ಶಿಕ್ಷಕರ ಕ್ಷೇತ್ರದಲ್ಲಿ ಈ ದಿನ ಮುಳಬಾಗಿಲು ತಾಲೂಕಿನಲ್ಲಿ ಉತ್ತಮ ಸೇವೆ ಸಲ್ಲಿಸಿ, ಮತ್ತು ಎಲ್ಲ ಶಿಕ್ಷಕರು ವಿಭಿನ್ನ ವಿಭಿನ್ನವಾಗೇ ಇರ್ತಾರೆ. ಆದರೆ ಯಾರು ಚೆನ್ನಾಗಿ ಶಿಕ್ಷಕ ಮಕ್ಕಳನ್ನು ಒಂದು ಉನ್ನತ ಪ್ರಗತಿಗೆ ಶ್ರಮಿಸ್ತಾರೋ ಮತ್ತು ಶಾಲೆಯ ಅಭಿವೃದ್ಧಿಗೆ ಶ್ರಮಿಸ್ತಾರೋ ಅಂಥ ಒಂದು ಶಿಕ್ಷಕರನ್ನು ಗುರುತಿಸಿ ಈ ದಿನ ಕೋಲಾರ ಕ್ಲಬ್ಬಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ 11 ಶಿಕ್ಷಕರನ್ನ ಕರೆಸಿ ಈ ದಿನ ಅವ್ರಿಗೊಂದು ಸನ್ಮಾನ ಮಾಡಿದ್ದೀವಿ. ಶಿಕ್ಷಕರಿಗೆ ತಂದೆ ತಾಯಿ ಜನ್ಮ ಕೊಡ್ತಾರೆ, ಆದರೆ ಈ ದೇಶಕ್ಕೆ ಒಂದು ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಮಕ್ಕಳನ್ನು ಉತ್ತಮ ಒಂದು ಕೊಡುಗೆಯನ್ನು ಕೊಡೋದು ಶಿಕ್ಷಕರೇ. ಆದ್ದರಿಂದ ಅವರಿಗೆ ವಿಶೇಷವಾಗಿ ಎಲ್ಲ ಶಿಕ್ಷಕರಿಗೂ ಧನ್ಯವಾದ ಕೇಳೋಕೆ ಇಷ್ಟಪಡ್ತೀನಿ. ಇಂದಿನ ಇನ್ನೂ ನಿಮಗೆ ಜವಾಬ್ದಾರಿ ಹೆಚ್ಚಾಗಿದೆ ಅಂತ ತಿಳ್ಕೊಳ್ತೀನಿ. ಯಾಕಂತಂದರೆ ಒಂದು ಸನ್ಮಾನ ನಮ್ಗೆ ಬಂತು ಅಂದರೆ ಇನ್ನೂ ನಮ್ಮ ಮೇಲೆ ಜವಾಬ್ದಾರಿ ಹೆಚ್ಚಾಗಿರ್ತದೆ ಅಂತ ಒಂದು ನಮ್ಮ ಒಂದು ಅನಿಸಿಕೆ ಆಗಿದೆ. ಹಾಗಾಗಿ ಎಲ್ಲ ಶಿಕ್ಷಕರು ಇನ್ನೂ ಶಾಲೆಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಹೇಳ್ತಾ, ಇನ್ನೂ ನಿಮ್ಗೆ ಇದೇ ರೀತಿ ಸೇವೆ ಮುಂದುವರಿಲಿ ಅಂತ ಹೇಳ್ತಾ, ನಮ್ಮನ್ನು ಕರೆಸಿ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.